ಕೇಳ ಮರೆ, ನೀನು ಹಂಗೆ ಮಾಡ್ತೀಯ.
ಇರ್ಲಿ ಬಿಡ, ಎತ್ಲ ಹೋಗುತ್ತೆ.
ಎಲ್ಲೂ ಹೋಗಲ್ಲ.
ಇಪ್ಪತ್ನಾಲ್ಕಕ್ಕಂತೆ.
ತರಗಣ ನೀನಕ್ಕ.
ಅಣ್ಣ ಅಂತೆ ಪಂತೆ ಅನ್ನೋದೇನಿಲ್ಲ, ಅಷ್ಟಕ್ಕಾದ್ರೂ ಹಗ್ಗ ತಗೊಂಬಂದು ಹಚ್ಕೊಂತೀವಿ.
ಏ ಅಣ್ಣ, ನೀನು ಉಸಿದ ದೇವ್ರಿಗೆ ಅಂತೀಯ ಹೋಯಿ.
ಮತ್ ದುಡ್ಡು ಕೇಳೋದಾದ್ರು
ಏ ಅಣ್ಣ, ಎಲ್ಲ ನೋಡ್ಕಳು.
ಯಾ ಐನೂರು ಕೊಡೋದಿಲ್ಲ, ಐನೂರು ಬಿಡೋದಿಲ್ಲ.
ಬೇಡಿಸಿದ್ರೆ ಬ್ಯಾಡ ಬಿಡು, ಅದ್ನೇನು
ತರಗ.
ತಾನಾಗೆ ಪಟ್ಲಿ.
ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ?
ಮೂವತ್ತೈದು ಹೇಳಿದಣ್ಣ.
ಮೂವತ್ತೈದು ಹೇಳಿದ್ರು.
ಹಾ, ಇಪ್ಪತ್ತೈದು ಕೇಳ್ತಾರೆ.
ಏನ್ ರೇಟಿಗೆ ಕೇಳ್ತಿದಾರೆ? ಇಪ್ಪತ್ತೈದಕ್ಕೆ.
ನಿನ್ನ ಹೊಡ್ಕೊಂಡು ತೋರಿಸ್ತೀಯ.
ಇಪ್ಪತ್ತೈದು ಸಾವಿರಕ್ಕೆ ಆಗೈತೆ.
ಆಗೈತಣ್ಣ ಇಪ್ಪತ್ತೈದಕ್ಕೆ.
ಏ ಆರಲ್ಲಣ್ಣ.
ಹಾ ಅದೇ ಮಾಡ್ತೆ.
ಅದೇ ಮಾಡುತ್ತೆ ಕೊಗಿ ತಿನ್ನೋರಿಗೆ.
ನಿಮ್ಮ ಮೊಬೈಲ್ ಇಟ್ಕೊತೀರಿ, ನಮಗೆ ಟಿವಿ ಬಿಡ್ತೀರಿ.
ಏನ್ ರೇಟ್ ಅಣ್ಣ ಕರೆ ಚಿರತೆ?
ಹಾ
ಏನ್ ರೇಟ್ ಹೇಳ್ತೀಯ ಚಿರತೆ ಮರಿನ? ಒಳ್ಳೆ ಮಾರ್ಕೆಟಿಗೆ ಒಳ್ಳೆ ಮಾಲೆ ಹಾಕೊಂಬಂದಿದೀಯಾ.
ಎಟ್ಟಲ್ ಚಡ್ಡ
ಏನ್ ರೇಟ್ ಹೇಳ್ತೀರಾ?
ಅಣ್ಣ ಅಲ್ಲೇದಾರ ಅಲ್ಲೇ ಬೇಕಾ ಅಣ್ಣ? ಇವು ಅರವತ್ತು ಸಾವಿರ ಜೊತೆ ಅರವತ್ತು ಸಾವಿರ.
ಜೊತೆ ಅರವತ್ತು ಸಾವಿರ. ಎಷ್ಟಲ್ಲಿ ಮಾಡಿದಾವೆ?
ಆರು ನಾಲ್ಕಲ್ಲಾಗದವು.
ವಾರ ವಾರ ಒಳ್ಳೊಳ್ಳೆ ಹಿಡ್ಕೊಂಬರ್ತೀಯಲ್ಲ, ಎಲ್ಲಿಂದ ಹಿಡ್ಕೊಂಬರ್ತೀಯ ಅಂತ?
ಹಾವೇರಿಗೆ ಹೋಗ್ ನಾನು. ಹಾಂ, ಹಾವೇರಿ ಮಾರ್ಕೆಟಿಂದ ತಂದು ಚನ್ನಗಿರಿ ಮಾರ್ಕೆಟು, ಭದ್ರಾವತಿ ಮಾರ್ಕೆಟ್ನಾಗ ಮಾರ್ತೀನಿ.
ಹಾವೇರಿಗೆ, ಹಾವೇರಿ ಮಾರ್ಕೆಟಿಂದ ಮಾರ್ತಿ.
ಹಾಂ, ಎರಡೇ ಮಾರ್ಕೆಟು.
ಎರಡೇ ಮಾರ್ಕೆಟು. ಹಾ, ಹೊಸದುರ್ಗ ಚಿತ್ರದುರ್ಗ ಬರಲ್ಲ, ಹೋಗಲ್ಲ.
ಹೋಗಲ್ಲ ನಾನು, ಇಲ್ಲ.
ಭದ್ರಾವತಿ ಮಾರ್ಕೆಟ್ ಎರಡೇ.
ಚನ್ನಗಿರಿ ಮಾರ್ಕೆಟು. ಹಾಂ, ಐವತ್ತೈದು ಸಾವಿರ ಬಂದ್ರೆ ಕೊಡ್ತೀನಿ.
ಐವತ್ತೈದು ಸಾವಿರ ಬಂದ್ರೆ ಕೊಡ್ತೀಯಾ?
ಹಾಂ,
ಹೇಳಿರಿ ನಂಬರ್, ಹೇಳಿರು ಫೋನ್ ನಂಬರ್ ಐತೆ, ಹೇಳಿರಿ ಇನ್ನೊಂದ್ಸತಿ.
ನಂಬರ್ ಐತೆ. ಎಪ್ಪತ್ತು ಸಾವಿರ ಕೊಡು.
ಅಲ್ಲ, ನಂಬರ್ ಹೇಳಿ ಸರ್.
ನಂಬರ್ ಹೇಳ್ರಿ.
ಹಾರ್ಟ್ ಅಟ್ಯಾಕ್ ಆಯ್ತು.
ಹಾಂ, ಎಂಟು ಒಂದು ನಾಲ್ಕು ಏಳು ಎರಡು ಐದು ಎರಡು ಒಂಬತ್ತು ಐದು ಎರಡು.
ಎಂಟು ಒಂದು ಹಾ ಹಾ ಹಾ
ಈ ಕಡೆದೊಂದು ಸಂದರ್ಶನ ಮಾಡಿ ಸರ್.
ಯಾವ ನ್ಯೂಸು?
ಈ ಕಡೆ ಮಾರಾಟ ಮಾಡ.
ಅಣ್ಣ ತಗೊಂಡಿದ್ದ ಏನ್ ರೇಟು?
ಇಪ್ಪತ್ತೈದು.
ಜೊತೆ ಜೊತೆ ಇಪ್ಪತ್ತೈದು ಸಾವಿರ. ಸಾಕಕ್ಕ?
ಅಣ್ಣ ಏನು ರೇಟ್ ಹೇಳ್ತೀಯ ಅಣ್ಣ? ಏನು ರೇಟ್ ಹೇಳ್ತೀಯ?
ಹದಿನೆಂಟು.
ಹದಿನೆಂಟು ಸಾವಿರ. ಏನು ರೇಟ್ ಅಣ್ಣ ಎರಡು ಕರೆಯವ?
ಇವು ಹದಿನಾಲ್ಕು.
ಹದಿನಾಲ್ಕು ಸಾವಿರ ಜೊತೆ?
ಹ್ಞೂ, ಒಂದೊಂದಕ್ಕೆ.
ಒಂದೊಂದಕ್ಕೆ ಹದಿನಾಲ್ಕು ಸಾವಿರ. ಏನು ರೇಟ್ ಹೇಳ್ದೆ ಗುರು?
ಅಣ್ಣ ಹನ್ನೊಂದುವರೆ ಸಾವಿರ ಹೇಳಿ ಅಣ್ಣ.
ಹನ್ನೊಂದುವರೆ ಸಾವಿರ. ಏನು ರೇಟಿಗೆ ಬಿಟ್ಕೊಡ್ತೀಯ?
ಒಂಬತ್ತುವರೆ ಕೇಳ್ತಾರ ಅಣ್ಣ, ಕೊಡ್ತಿಲ್ಲ.
ಕೊಡ್ತಿಲ್ಲ.
ಅದ್ರ ಮ್ಯಾಲೆ ಬಂದ್ರೆ ಕೊಡ್ತೀನಿ ಅಣ್ಣ. ಏನ್ ಹೇಳ್ದಣ್ಣ? ಅಣ್ಣ ಹನ್ನೊಂದುವರೆ ಹೇಳಿ ಅಣ್ಣ. ನೋಡಿ ಅಣ್ಣ, ಕೇಳಣ್ಣ. ಮರಿ ಇಲ್ಲ. ಎಷ್ಟಣ್ಣ? ಒಂಬತ್ತುವರೆ ಕೇಳ್ತಾ ಇರಣ್ಣ.
ಆರೂವರೆ ಒಂಬತ್ತುವರೆ ಕೇಳ್ತಾ ಆಲ್ರೆಡಿ.
ಬರೇಕ ಅಣ್ಣ, ದೊಡ್ಡ ಬರಲ್ಲ ಅದು.
ದೊಡ್ಡ ಮರಿ ಅಲ್ಲಣ್ಣ, ಮರಿ ತಕ್ಕಂಗೆ ಕೇಳ್ರಿ. ಮರಿ ಮರಿ ಚೆನ್ನಾಗ್ ಅಣ್ಣ. ಅಣ್ಣ ಈ ಸಂತೆ ಕಮ್ಮಿಗೆ ಇದ್ರಂಗೆ ಕಮ್ಮಿ ಕೊಟ್ರೆ ಯಾರು ಕೊಡಲ್ಲ. ಹೌದು, ಯಾವ ಯಾವ ಕೊಡೆ ಮರಿ ಏಳು ಸಾವಿರ ಏಳು ಸಾವಿರ ಎಂಟು ಸಾವಿರ ಒಂಬತ್ತು ಸಾವಿರ ಕೊಟ್ಟು ಹೋಗಿ ಇದು ಮಾಡ್ತಿದ್ದೀರಾ?
ಹಾಲು ಕುಡಿಯೋ ಮರಿ ಹೇಳ್ತಾರೆ ಏಳು ಸಾವಿರ. ಫೈನಲ್ ಎಷ್ಟು ಅಣ್ಣ ಇದು?
ಏನು ರೇಟ್ ಅಣ್ಣ?
ನಮ್ಮ ಅಣ್ಣ ಕೊಟ್ಟು ಐತಿ.
ತಾಂಡಿತಾ?
ಹಾಂ,
ಏನು ಕೊಡೋದ?
ತಾನೇ ಕೊಟ್ಟಿದ್ವಲೆ.
ಅದೇ ಏನು ರೇಟಿಗೆ ಕೊಟ್ರಿ?
ಏ ನಮ್ಮ ಅಣ್ಣ ಇದ್ದ.
ಅಣ್ಣ ಏನು ರೇಟ್ ಹೇಳಿದ್ರಣ್ಣ?
ಇವ ಇಪ್ಪತ್ತಾರುವರೆ ಹಂಗೆ ಹೇಳ್ತಾನ.
ಹಾಂ, ಇಪ್ಪತ್ತಾರೂವರೆ. ಏನು ಫೈನಲ್ ಏನು ರೇಟ್ ಬಿಟ್ಕೊಡ್ತೀರಾ?
ನಾ ಇಪ್ಪತ್ತು ಸಾವಿರದಂಗೆ ಕೇಳ್ತಾ ಇದಾರೆ, ಇಪ್ಪತ್ತ್ಮೂರಂಗೆ ಬಂದ್ರೆ.
ಇಪ್ಪತ್ತ್ಮೂರು ಹಂಗೆ ಬಂದರೆ ಕೊಡ್ತೀರಾ?
ಹಾಂ.
ಐವತ್ತೆರಡು ಸಾವಿರ
ಎಷ್ಟು ಬರ್ಲಿ ಅಣ್ಣ?
ಎರಡಣ್ಣ ಕೇಳೋಣ, ಸೂತ್ರ ಕೇಳು, ವ್ಯವಹಾರಸ್ಥ ನೀನು ಕಸುಬಾರಿ ವ್ಯವಹಾರ ಕೇಳು, ಹಿಂಗೈತಣ್ಣ.
ಬರಲೇ ಇಲ್ಲ ಟಿವ್ಯಾಗೆ.
ಏ ಬಂತು. ಏನು ರೇಟ್ ಹೇಳ್ತೀಯಣ್ಣ?
ಇಪ್ಪತ್ತಾರುವರೆ ಹಂಗೆ ಹೇಳಿದೆ.
ಇಪ್ಪತ್ತಾರೂವರೆ. ಏನು ರೇಟಿಗೆ ಬಿಟ್ಕೊಡ್ತೀಯಾ?
ಒಂದು ಇಪ್ಪತ್ತೆರಡರಂಗೆ ಬಂದ್ರೆ ಬಿಡ್ತೀನಿ.
ಇಪ್ಪತ್ತೆರಡರಂಗೆ. ಅಲ್ಲಿ ಮಾಡಿಲ್ಲವಾ?
ಇನ್ನೂ ಇಲ್ಲ, ಮಾಡಿಲ್ಲ.
ಇದು ಮಾಡಿಲ್ಲ?
ಇಲ್ಲ ಇಲ್ಲ, ಇದು ಮಾಡಿ ಎರಡಲ್ಲ.
ಇದು ಎರಡಲ್ಲು.
ಹ್ಞೂ. ಏ ಬಿಡ ನೀನು ಯಾಕನ ಬಿಡ.
ಎಷ್ಟು ಮರಿ ಹಾಕೊಂಬಂದಿಯಾ?
ಹಾ, ಆರು.
ಎಷ್ಟು ಹಾಕೊಂಬಂದಿಯಾ? ಆರು. ಏನ್ ರೇಟ್ ಐತಿ ಇವು?
ಇವ ಮೂವತ್ತೆಂಟು ಹೇಳ್ತೀನಿ ಒಂದ.
ಮೂವತ್ತೆಂಟು.
ಇಪ್ಪತ್ತು ಇಪ್ಪತ್ತೈದುವರೆ ಹೇಳ್ತಾ ಇದ್ನಿ.
ಏನು ಹೇಳ್ತೀಯಪ್ಪ ಇದು? ಇಪ್ಪತ್ತೈದುವರೆ ಒಂದೊಂದು ಕೊಡೋದು?
ಕೊಡೋದು ಅಣ್ಣ ಅವ್ರು ಹತ್ತೊಂಬತ್ತುವರೆ ಹಂಗೆ ಕೇಳ್ತಿದಾರೆ.
ಹಾಂ,
ಇಪ್ಪತ್ತೊಂದು ಇಪ್ಪತ್ತೆರಡು ಹಂಗೆ ಬಂದ್ರು ಕೊಡ್ತೋಣ.
ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ.
ಹ್ಞೂ, ಇಲ್ಲ ಇಪ್ಪತ್ತರೊಳಗಿಲ್ಲ ಅಣ್ಣ.
ಇಪ್ಪತ್ತು ಸಾವಿರ ವ್ಯಾಪಾರ ಇಲ್ಲ.
ಈಗ ಇದಾವೆ ಅವು ಅದಾವೆ, ಕೆಲವು ಅದಾವೆ, ಆ ಕಡೆ ಅದಾವೆ, ಇವು ಬರಲ್ಲ.
ಇಪ್ಪತ್ತೊಳಗೆ ಹ್ಞೂ ಇಪ್ಪತ್ತು ಸಾವಿರ ಬರಾಬರಿ ಮಾಡಿಕೊಡ್ತೀಯಾ ಬಂದರೆ?
ಹಾಂ, ಯಾವ ಇಲ್ಲ ಬರಲ್ಲ, ಇಪ್ಪತ್ತರಂಗೆ ಬರಲ್ಲ, ಇಪ್ಪತ್ತೊಂದಂಗೆ ಕೇಳ್ತಿದಾರೆ.
ಹಾಂ,
ಕೊಡದೆ ಅನ್ಸರಿಸಿ ಕೊಡು. ವ್ಯಾಪಾರ ಇಲ್ಲಲ್ಲ ಇವಾಗ.
ಲಾಸ್ಟ್ ಇಪ್ಪತ್ತು. ಹಬ್ಬ ಎಲ್ಲ ಮುಗ್ದೈತಲ್ಲ ಈಗೆಲ್ಲ, ಏನು ವ್ಯಾಪಾರ ಏನಿಲ್ಲ ಈಗ.
ಹಾಂ, ಅದೇ ಕುರ್ಬಾನಿ ಹಬ್ಬದಾಗ ಆಯ್ತ್ರಿ ಇವು ಇಪ್ಪತ್ತೈದು ಸಾವಿರ ಇಪ್ಪತ್ತೇಳು ಸಾವಿರ.
ಆ ಒಳ್ಳೆ ರೇಟಿಗೆ ಹೋಗೋದು ಅವಾಗ. ಹೌದು.
ಇವಾಗ ವ್ಯಾಪಾರ ಇಲ್ಲಲ್ಲ,
ಹಾಂ, ಕಮ್ಮಿ ಬರುತ್ತೆ. ಮಳೆಗಾಲ ಅಲ್ಲ, ಯಾವ ಜಾತ್ರೆ ಪಾತ್ರೆ ಯಾವುದೂ ಇಲ್ಲ, ಹಂಗಾಗಿ.
ಹ್ಞೂ ಯಾವುದು ಇಲ್ಲಲ್ಲ, ಹಂಗಾಗಿ ಕಮ್ಮಿ.
ಹಾಂ, ಆಯ್ತು.
Chandravalli Express.
ಅಲ್ಲ ಕೇಳಯ್ಯ ಯಾಕವ್ರ ಎಲ್ಲವೂ
ಏಯ್, ಏನ್ ರೇಟ್ ಹೇಳ್ದಣ್ಣ?
ಇಪ್ಪತ್ತು ಹದಿನೆಂಟು.
ಏನ್ ರೇಟಿಗೆ ಕೇಳಿದ್ರು?
ನೋಡ ತಗೋರ ಇದ ನೋಡ ಇದ. ಏ ಅಣ್ಣ, ಏಯ್
ಹೋದ್ರಣ
ಏನ್ ರೇಟ್ ಅಣ್ಣ?
ಅಣ್ಣ ಇವು ಇಪ್ಪತ್ತೆಂಟು.
ಇಪ್ಪತ್ತೆಂಟು.
ಹಾಂ
ಏನ್ ರೇಟಿಗೆ ಬಿಟ್ಕೊಡ್ತೀಯ?
ಅಣ್ಣ ಇಪ್ಪತ್ತೈದು ಇಪ್ಪತ್ತಾರು ಬಂದು ಕೊಡ್ತೇನೆ ಅಣ್ಣ.
ಬರಣ.
ಜೊತೆ ಇಪ್ಪತ್ತೆಂಟಾ?
ಹಾಂ
ಅವೆಲ್ಲ ಅದಾವ ಅಂತವ ಇಪ್ಪತ್ತೆಂಟರವು.
ಬಾರಣ್ಣ ಕೈಯಾಗದಾವೆ.
ನೀನ್ ಸೇರ್ಸಿ ಇಪ್ಪತ್ತೆಂಟು,
ನಿನ್ನಂಗೆ ಏನೋ ಹತ್ತಾರ್ದ ತಂದು ಅಂತ ಮಾಡಿದ್ದೀಯ ನಿನ್ನ ನೋಡಿ ಇರದ
ನೀನ್ ಸೇರ್ಸಿ ಹೇಳ್ಬೇಕಾಯ್ತು ಇಪ್ಪತ್ತೆಂಟ. ನಾನ್ ಹೇಳ್ತೀನಿ ಬರ್ರಿ ಅಣ್ಣ, ಅವ್ನಿಗೆ ಬರಲ್ಲ ಅಂತ.
ಹೋಗಿ ಅವನ್ನ ಕೇಳ್ತಾರ ಅಣ್ಣ, ಗೊತ್ತಿಲ್ದನ ಹೋಗಿ ಹೋಗಿ ಅಲ್ಲಿ ಬೇರೆ ಕರ್ಗದಾನೆ, ಕೆಂಪು ಬೇರೆ ಇಲ್ಲ.
ಎಡೆ ಮರಿ ತಗೊಂಡೋಗಿ ಎಡ ನೋಡ ಹೆಂಗ್ ಹೇಳ್ತಾನೆ ಜನ. ಸಂತಿ ಬರೋದು ಬಿಡ್ಬೇಕು.
ಏನಣ್ಣ ಏನ್ ರೇಟ್ ಅಣ್ಣ?
ರೇಟು ಬೀಳ್ತಾವ ಒಂದು ಹನ್ನೊಂದು ಸಾವಿರ ಹನ್ನೆರಡು ಸಾವಿರ ಬೀಳ್ತಾವೆ ಒಂದೊಂದು.
ಒಂದೊಂದು
ಮಾತಾಡ್ತೀವಿ.
ಹನ್ನೊಂದು ಹನ್ನೆರಡು ಸಾವಿರ.
ಹಾಂ, ಚನ್ನಗಿರಿ.
ಯಾವ ಊರಣ್ಣ? ಚನ್ನಗಿರಿನೇ. ಚನ್ನಗಿರಿನೇ. ವಾರ ವಾರ ಬರ್ತೀರಾ?
ಹಾಂ,
ವಾರ ವಾರ ಇರ್ತೀರಾ?
ವಾರ ವಾರ ಇರ್ತೀವಿ, ಎಲ್ಲ ಹೋಗ್ತೀವಿ.
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ಚಿತ್ರದುರ್ಗ ನಮ್ಮ ಸೂರ್ಯ ಮಾತಾಡ್ಬೇಕು.
ದೊಡ್ಡ ಅವರ ನಮ್ಮ ಶಿವು.
ಏನ್ ರೇಟ್ ಅಣ್ಣ?
ರವಿ ಕೂಡ ಎರಡು ನಾವು
ಏನ್ ರೇಟ್?
ಹದಿನೈದು
ಹದಿನೈದು ಹದಿನಾರು.
ಹಾ ಹೇಳ್ರಿ.
ಇಲ್ಲ ಇದೊಂದು ಅದೊಂದು ಕೇಳಿದೆ ಹದಿನಾಲ್ಕರಂಗೆ.
ಕೇಳ್ರಣ್ಣ.
ಹಾಕೋದನ್ನ ಬಿಡ್ತೀಯಲ್ಲ.
ನನಗೆ ಯಾವನ ಕೊಡಪ್ಪ. ಅಲ್ಲ ಅಯ್ಯೋ ಶಿವ ಶಿವ ಕೇಳಿರೋದ್ರಾಗ ಆರು ಸಾವಿರ ಇಲ್ಲ ನಡೆಯಲ್ ಬಿಡ, ಎಲ್ಲಿ ಇಲ್ಲ ಇಲ್ಲ ನಡೆಯಲ್ ತಗ, ದೇವರಣೆಗಳು ನಡೆಯಲ್ ತಗ. ಬಂದ್ರೆ ನಾನೇ ಕೊಡಲ್ಲ ಇಲ್ಲ ತಾಳ ಬಂದ್ರು. ಅಯ್ಯೋ ಶಿವ, ನಿಮ್ ದುಡ್ಡು ಎಷ್ಟಾಗತ್ತೆ ಲೆಕ್ಕ ಹಾಕೋ.
ಅವ್ರ ಫೋನ್
ನೀನೇನ್ ಸುಮ್ಮನೆ ನನಗೆ ಹೇಳಕ್ಕೆ ಜನರಿದ್ರಿಗೆ ಹೇಳಂಗಿಲ್ಲ ಅದನ್ನ.
ಏಟಣ್ಣ ಏಟ್ ಹೇಳ್ರಿ
ಅಯ್ಯೋ ಹತ್ತೊಂಬತ್ತು ಸಾವಿರ ಹೇಳಿ ಹದಿನೆಂಟುವರೆ ಕೊಡಪ್ಪ ಅಂದೆ, ಹದಿನೈದು ಸಾವಿರ ಕೊಡು.
ಅವ್ರ ಕೊಡ್ರಣ್ಣ.
ಎಷ್ಟು? ಹತ್ತೊಂಬತ್ತು ಸಾವಿರ ಹೇಳಿದ್ರಣ್ಣ ಅದನ್ನ?
ಹ್ಞೂ ಅಣ್ಣ, ಎರಡು ಎರಡರಿಂದ
ಎರಡರಿಂದ ಹತ್ತೊಂಬತ್ತು ಸಾವಿರ.
ಹ್ಞೂ ಅಣ್ಣ.
ಅವ್ರು ಹದಿನೆಂಟು ಕೇಳ್ತಿದಾರ.
ಹ್ಞೂ ಅಣ್ಣ, ಹದಿನೈದು ಕೇಳ್ತಾ ಇದಾರೆ.
ಏಯ್ ಅದು ಒಂದೇ ತಾಂಡೋಗ ದುಡ್ಡು ಕಮ್ಮಿ, ಒಂದೇ ತಾಂಡೋಗ
ಹದಿನೈದಕ್ಕೆ ಹತ್ತೊಂಬತ್ತು ಸಾವಿರ ಹೇಳಿದ್ದಾರೆ, ಹದಿನೈದು ಸಾವಿರ ಕೇಳ್ತಾ ಇದ್ದಾರೆ. ಎರಡು ಮರಿ.
ಇಲ್ಲ ಬಿಡಪ್ಪ. ಎತ್ತು ಅದೊಂದೇ ಕೇಳ್ತಾ ಇದ್ದಾರೆ ಇದನ್ನ.
ಹೆಂಗ ಕೊಡ್ರಣ್ಣ, ಕೊಡ್ರಣ್ಣ.
ಹತ್ತು ಸಾವಿರ ಹತ್ತು ಸಾವಿರ ಐತಿ.
ಏ ಥಡ
ಕುರಿ ತೆಗಿಬೇಕು ಹಂಗೆ ಹೇಳ್ತಾರ ನೋಡಿ.
ಯಾವ ಅಣ್ಣ? ಹತ್ತದ ನೋಡ್ರಿ.
ಕುರಿ ಹತ್ತು ಕುರಿ ಇದಾವೆ.
ಹಾ ಹತ್ತು. ಹಾ, ಇದು ಇದೊಂದು ಸಪ್ರೇಟ್, ಇದು ಬೇರೆ ಇದು.
ಇದು ಬೇರೆನಾ?
ಹಾ, ಬೇಕು ಅಂದ್ರೆ ನೋಡ್ರಿ ಹತ್ತು ಆ ಕಡೆ.
ಏನ್ ರೇ ಏನ್ ರೇಟ್ ಹೇಳ್ತೀರಣ್ಣ ಹತ್ತಕ್ಕೂ?
ಆರೂವರೆ ಹೆಂಗೆ ಹೇಳ್ತಾನ.
ಆರೂವರೆ ಸಾವಿರ.
ಹಾ ಇಲ್ಲ ಆಗಲ್ ಬಿಡು, ಆಗಲ್ ಬಿಡ.
ಅಣ್ಣ ಏನ್ ರೇಟ್ ಅಣ್ಣ ಮೇಕೆ ಮರಿ? ಏನ್ ರೇಟು? ಎಂಟೂವರೆ ಸಾವಿರ.
ಲೆಕ್ಕಾಚಾರ ಕೊಡಪ್ಪ ಅಂದ್ರೆ.
ಏನ್ ರೇಟ್ ಹೇಳ್ತಣ್ಣ?
ಇಪ್ಪತ್ತಾರು ಹೇಳಿ, ಇಪ್ಪತ್ತಾರು ಸಾವಿರ.
ಎಷ್ಟು? ಇಪ್ಪತ್ತಾರು ಸಾವಿರ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯ?
ಒಂದು ಸಾವಿರ ಹೆಚ್ಚು ಕಮ್ಮಿ ಬಿಡ್ತೀನಿ, ಒಂದು ಸಾವಿರ ಎರಡು ಸಾವಿರ.
ಹೆಚ್ಚು ಕಮ್ಮಿ ಸಾವಿರ ಎರಡು ಸಾವಿರ ಹೆಚ್ಚು ಕಮ್ಮಿ.
ಹದಿನೈದು ಸಾವಿರ ಕೊಡ್ತೀನಿ ಬೇಡ, ಹದಿನೈದು ಸಾವಿರ ಕೊಡ್ತೀನಿ ಅಣ್ಣ, ಹದಿನೈದು ಸಾವಿರ ಕೊಡ್ತೀನಿ ಕೊಡ್ತೀನಿ.
ಹಾ.
ಇದೇ ಲಾಸ್ಟ್ ಕೊಡಲ್ಲ.
ಅಲ್ಲಿ ಮಾಡಿತ್ತಾ? ಇಲ್ಲ ಅಣ್ಣ, ಅಲ್ಲಿ ಮಾಡಿಲ್ಲ. ಮರಿನ
ಅಲ್ಲಿ ಮಾಡಿಲ್ಲ.
ಏಣ ಬರಲ್ಲ ಹದಿನೈದಕ್ಕೆ.
ಏನು ಹಿಡಿದು?
ಇಪ್ಪತ್ತೊಂದುವರೆ. ಹಾಂ, ಇಪ್ಪತ್ತೊಂದುವರೆ.
ಸಾವಿರ.
ನೀವೇನು ಹಾಕ್ತೀರ?
ಮಾರ್ಕೆಟಿಂದ ಹಾಕ್ತೀವಿ.
ಎಲ್ಲಿ ಹಾಕ್ತೀರಿ?
ಏನ್ ರೇಟ್ ಅಣ್ಣ? ಏನ್ ರೇಟ್ ಅಣ್ಣ?
ಅಣ್ಣ ಹೋಗೋಣ, ನಮಗೆ ನಮ್ಮ ರೇಟ್ ಐತಿ, ನೀನು ಏನು ರೇಟ್ ಅಣ್ಣ ಏನು ರೇಟ್
ಏನಾಗಲ್ಲ.
ಟಿವಿ ಟಿವಿ ನೈನ್ ಯೂಟ್ಯೂಬ್ನಾಗ.
ಅಣ್ಣ ನಮ್ಮ ತಾಣೆ ಏನಿಲ್ಲ, ನನ್ನ ಹಣೆಗೆ ಏನಿಲ್ಲ ಕೊಡು. ಇದು ನೀನು ಕೇಳ್ತಿದ್ದೆ ನಾನು, ಅವೆಲ್ಲ ಕೇಳ್ಬೇಡ, ನಮ್ಮ ತಾಣೆ ಕೇಳ್ಬೇಡ.
ಪಚಾಸ್ ರೂಪಾಯಿ ಬಿಡಲೇ ಏನು?
ಯಜಮಾನ್ರೆ, ಏನ್ ರೇಟ್ ಹೇಳ್ತೀರಾ?
ಇಪ್ಪತ್ತೆಂಟು ಸಾವಿರ.
ಇಪ್ಪತ್ತೆಂಟು ಸಾವಿರ. ಒಂದೊಂದಾ?
ಹಾಂ, ಒಂದೊಂದು.
ಅಲ್ಲಿ ಮಾಡಿದವ?
ಹಾಂ, ಎರಡಲ್ಲ.
ಅಲ್ಲೂ
ತಿಂದಿಲ್ಲ ತಿಂದಿಲ್ಲ ಅಂತೀರಿ. ನೋಡ್ರಿ ನೋಡ್ರಿ, ಇಟ್ಕೊಳ್ರಿ ಚೆನ್ನಾದ ಪಟ್ಲಿ. ಏನಣ್ಣ ಕೊಡ್ತೀಣ ಐವತ್ತು ಸಾವಿರಕ್ಕೆ ಎರಡುವಾ?
ಅಣ್ಣ ಐವತ್ತ
ಐವತ್ತು ಸಾವಿರಕ್ಕೆ ಎರಡು ಕೊಡಂಗಿದ್ರೆ ಕೊಡು. ಏನಣ್ಣ ಜಗಣ, ಐವತ್ತು ಸಾವಿರ ಎರಡು ಕೊಡಂಗಿದ್ರೆ ನೋಡಿ ಈಗ ದುಡ್ಡ.
ಕೇಳ್ತಿದಾರೆ. ಅಯ್ಯೋ, ಐವತ್ತಾರು ಕೇಳ್ತಿದಾರೆ.
ಹೆಂಗ್ ಹೇಳೀಗ? ಐವತ್ತು ಸಾವಿರ ಕೊಡಂಗಿದ್ರೆ ಕೊಡು, ಹೋಗ್ಬಿಡ್ಲಿ. ಕಬ್ಬಣ ಕಬ್ಬಣ ಆಗೈತಿ. ಹಾ ಹ್ಞೂ, ದುಡ್ಡು ಐವತ್ತು ಸಾವಿರ.
ಇದು ನೀವು ಹೇಳಲ್ಲ ಕೊಡೋದೇ ಅಣ್ಣ.
ಇದು ಎಷ್ಟು ಬಿಡ್ತೀವಿ ಲಾಸ್ಟ್? ಏ ತಡಿಯಪ್ಪ.
ಎಲ್ಲರೂ ಬಾಯ್
ಕೊಡ್ತೀರಣ್ಣ? ಇಪ್ಪತ್ತೊಂದುವರೆ ಬೇಡ, ಏನು ಬೇಡ, ಹತ್ತೊಂಬತ್ತುವರೆ ಕೊಡ್ತೀರಾ
ಅಣ್ಣ? ಹದಿನಾಲ್ಕು ಸಾವಿರ ಕೊಡ್ತೀವಿ, ಕೊಡ್ತೀವಿ ಅಣ್ಣ.
ಸುತ್ತ ಹದಿನಾಲ್ಕು ಸಾವಿರ ಕೊಡ್ತೀನಿ ಕೊಡೋಣ.
ಏ ಅಣ್ಣ ಬಿಡಿ, ಎಲ್ಲ ಹೋಗಲ್ಲ.
ಹದಿನಾಲ್ಕು ಕೊಡ್ತೀನಿ ಕೊಡ್ರಿ ಅತ್ಲಾಗೆ.
ನಿನ್ ಬಿಡೋಣ.
ಏ ಬಾರ ಸುನೆ.
ದುಡ್ಡು ತಗ್ ದುಡ್ಡು ತಗ್.
ಹಂಗೆ ರಿವರ್ಸ್
ಅಣ್ಣ ನೀನ್ ಸುಮ್ಮನೆ ಅಣ್ಣ, ಯಾಕೆ ಮಾಡ್ತೀಯ?
ನಾವ್ ಹಂಗ್ ಇದ್ ಮಾಡೋದು.
ಒಂದ್ ನಿಮಿಷ ಇರೋಣ.
ದಸರಾ
ಲೆಕ್ಕ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಇಟ್ಕೊಳ್ಳಿ.
ಏ ದಸರಾ ದುಡ್ಡು ತೆಗಿಬೇಡ್ರಿ,
ದುಡ್ಡು ಹಣ ದುಡ್ಡು ತೆಗಿಬೇಡ್ರಿ, ದುಡ್ಡು ನೂರು ರೂಪಾಯಿ ಸಾಕು. ವ್ಯಾಪಾರ ಮುಗಿಸ್ಕೊಡ್ರಿ, ನೂರು ರೂಪಾಯಿ ಸಾಕು.
ಏ ಅಣ್ಣ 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 ಎಷ್ಟಣ್ಣ ನಿಂದು? ಅಣ್ಣ ಎಷ್ಟಣ್ಣ ನಿಂದು?
ಇಲ್ಲ ಇಲ್ಲ ಇನ್ನು ಐನೂರು ರೂಪಾಯಿ
ತಡಿ.
ಅಣ್ಣ ಹತ್ತೊಂಬತ್ತುವರೆ ಹೇಳಿದೆ,
ಸೇರ್ಸ್ ಕೊಡ್ತೀನಿ ಕೊಡ್ತೀನಿ ಅಣ್ಣ. ಇಲ್ಲ
ಏ ಅವೆಲ್ಲ ನಡೆಯಲ್ಲ
ಇಪ್ಪತ್ತೊಂದುವರೆ ಹೇಳಿದ್ದೆ ವ್ಯಾಪಾರ.
ಹದಿನಾಲ್ಕೂವರೆ
ಕಣ ಅಣ್ಣ. ಏನಣ್ಣ ನಿಂದ ಎಷ್ಟಣ್ಣ?
ಹದಿನಾಲ್ಕೂವರೆ ಕೊಡ್ತೀನಿ.
ಅಣ್ಣ ಹದಿನೇಳುವರೆ ಕೇಳಿದಾರಣ್ಣ.
ಅಣ್ಣ ಹದಿನೈದು ಅಣ್ಣ ಅಣ್ಣ ಹದಿನಾಲ್ಕು ಕೊಡ್ಬೇಡ, ಹದಿನೈದು ಹದಿನೈದು ಕೊಡ್ಬೇಡ, ಹದಿನೈದು ಕೊಡ್ಬೇಡ ಅಣ್ಣ, ಹದಿನೈದು
ಅದ್ರ ಮೇಲೆ ಏನಾದ್ರು ನಿಗಾ ಐತಣ್ಣ? ಹದಿನೈದು ಸಾವಿರ ಕೊಡ್ತೀಯಣ್ಣ.
ಇವ್ರು ಎಲ್ಲ ಐದು ರೂಪಾಯಿ.
ಹದ್ ಅಣ್ಣ ಹದಿನೈದು ಸಾವಿರ ಬೇಡ ಅಣ್ಣ, ಅಣ್ಣ ಹದಿನೈದು ಸಾವಿರ ಇಸ್ಕೊಳ ಅಣ್ಣ, ಹದಿನೈದು ಸಾವಿರ ಬೇಡ, ಹದಿನೈದು ಸಾವಿರ ಬೇಡ,
ಏ ಬೇಡ ಬೇಡ ಬೇಡ.
ಬೇಡ ಬೇಡ ಅಣ್ಣ, ಅಣ್ಣ ಬೇಡ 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 ಬೇಡ.
ಇಟ್ಕಳ ಇಟ್ಕಳ.
ಇದು ಬಡ್ದಾಡಕ್ ಹೋಯ್ತಾನೆ ಬಟ್ಲಿ ತಾಗಿ.
ಏನ್ ಏನ್
ಏ ಕೊಡೋಣ.
ಹಾಕೊಂಡಪ್ಪ.
ಏನ್ ರೇಟ್ ಅಣ್ಣ ಓತ?
ಹತ್ತೊಂಬತ್ತುವರೆ.
ಇಪ್ಪತ್ತೆಂಟು ಸಾವಿರ.
ಒಂದು ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು ಹೋತ್ ಮರಿ.
ಇಪ್ಪತ್ತು ಸಾವಿರ ಓತ್ ಮರಿ.
ಎಲ್ಲ ನೋಡ್ಲಿ.
ಏನ್ ರೇಟ್ ಅಣ್ಣ?
ಇದೆ ಹದಿನೈದು ಸಾವಿರ.
ತಗೊಂಡಿದ್ದ?
ಹಾ, ತಗೊಂಡಿದ್ದು ಹದಿನೈದು ಸಾವಿರ.
ತಗೊಂಡಿದ್ದ. ಏನ್ ರೇಟ್ ಹೇಳಿದ್ರು?
ಹದಿನೈದು ಹದಿನೈದು ಸಾವಿರ.
ಅವ್ರ ಏನ್ ರೇಟ್ ಹೇಳಿದ್ರು?
ಅವರು ಹದಿನೆಂಟು ಸಾವಿರ ಹೇಳಿದ್ರು.
ಹದಿನೆಂಟು ಸಾವಿರ ಹೇಳಿದ್ರು, ಹದಿನೈದಕ್ಕೆ ವ್ಯಾಪಾರ ಆಯ್ತು.
ಹದಿನೈದಕ್ಕೆ ವ್ಯಾಪಾರ ಆಗಿಲ್ಲ.
ಏನ್ ಸಾಕಾಕ
ಸಾಕಾಗಲ್ಲ ದೇವ್ರಿಗೆ.
ದೇವ್ರಿಗೆ?
ಹದಿನೈದು ನಾವು ಕೇಳಿದ್ದು ಕೊಡಲ್ಲ. ಎಷ್ಟು ಕೇಳಿದ್ರಿ ನೀವು?
ನೀವು ನೀವು ಕೇಳಿದ್ರೆ ವ್ಯಾಪಾರ ಆಗ್ಲಿಲ್ಲ, ಇವ್ರಿಗೆ ಆಗೈತೆ.
ಆಗ್ಲಿಲ್ಲ,
ನಮಗಾಗಿದೆ, ನಮಗಾಗಿದೆ.
ಬರ್ಲಾ ಬರ್ಲಾ ಅಣ್ಣ?
ಬರ್ಲಾ?
ಈಗ
ಹನ್ನೊಂದು ಸಾವಿರ.
ಎಷ್ಟು?
ಹದಿಮೂರುವರೆ ಸಾವಿರ, ಹದಿಮೂರು ಬೆಲೆ
ಹನ್ನೊಂದು.
ಹನ್ನೊಂದು ಹನ್ನೊಂದು ಸಾವಿರ.
ಕೊಡೋದಾದ್ರೆ ಹದಿಮೂರುವರೆ, ಹದಿಮೂರುವರೆ ಹೇಳ್ತೀವಿ.
ಹನ್ನೊಂದು ಸಾವಿರಕ್ಕೆ ಬಿಟ್ಕೊಡ್ತೀರಾ?
ಬ- ಬ- ಬರೋದಾದ್ರೆ ಹನ್ನೊಂದು ಸಾವಿರಕ್ಕೆ ಬಿಟ್ಟು ಕೊಡ್ತೀವಿ.
ಯಾವ ಊರು?
ಸೋಮಲಾಪುರ.
ನಮ್ದು ಇಲ್ಲೇ ದೇವರಳ್ಳಿ ಹತ್ರ ಹಿರೇಹುಡ.
ಏನ್ ರೇಟ್ ಹೇಳ್ತೀರಣ್ಣ?
ಅಣ್ಣ ಹದಿನೆಂಟುವರೆ ಹೇಳಿ ನಾನು.
ಹದಿನೆಂಟುವರೆ.
ಹಾಂ, ಹದಿನಾರಕ್ಕೆ ಬಂದ್ರೆ ಬಿಡ್ತೀವಿ ಅಣ್ಣ.
ಏನ್ ರೇಟಿಗೆ ಬಿಟ್ಕೊಡ್ತೀರಾ ಬಂದ್ರೆ? ಹದಿನಾರಕ್ಕೆ ಬಂದ್ರೆ ಬಿಟ್ಕೊಡ್ತೀರಾ?
ಹ್ಞೂ ಅಣ್ಣ.
ಅಲ್ಲಿ ಮಾಡಿದ್ಯಾ?
ಇಲ್ಲ ಅಣ್ಣ, ಇನ್ನ ಏನು.
ಅಣ್ಣ ವ್ಯಾಪಾರ ಆಗಿದ್ದ? ಏನ್ ರೇಟಿಗೆ ಆದ್ರು ಅಣ್ಣ? ಇದು ಹದಿನೆಂಟು ಸಾವಿರ, ಹದಿನೇಳು ಸಾವಿರ ಇದು. ಇದು
ಇದು ಹನ್ನೆರಡು ಸಾವಿರ.
ಇದು ಹನ್ನೆರಡು ಸಾವಿರ.
ಎಲ್ಲ ವಿಡಿಯೋ ಮಾಡ್ತಾ ಇದ್ದೀರಾ?
ಹದಿನೇಳು ಹನ್ನೆರಡು ಸಾವಿರ. ಏನ್ ರೇಟ್ ಹೇಳ್ತೀರಣ್ಣ? ಕೊಂಬಾಡಿದಾವ ಎಲ್ಲ?
ಇಲ್ಲ ರೀ ಸೌಕರ್ಯ, ಅಲ್ಲಿ ಮಾಡಿಲ್ಲ.
ಕೊಂಬು ಕೊಂಬು
ಕೊಂಬು
ಇದಾವೆ, ಕೆಲವು ಇದಾವೆ, ಕೆಲವು ಇಲ್ಲ.
ಕೆಲವು ಇಲ್ಲ.
ಏನ್ ರೇಟ್ ಹೇಳ್ತೀರಾ?
ಇವು ಒಂಬತ್ತುವರೆ ಹೇಳ್ತೀವಿ, ಎಂಟು ಸಾವಿರದಂಗೆ ಆದ್ರೆ ಕೊಡ್ತೀವಿ.
ಒಂಬತ್ತುವರೆ ಹೇಳ್ತೀರಾ, ಎಂಟು ಸಾವಿರ ಬಂದ್ರೆ
ಎಂಟು ಎಂಟುವರೆ ಬಂದು.
ಯೂಟ್ಯೂಬ್.
ಅಣ್ಣ, ನಮ್ಮನ್ನು ಚೂರು ಹಿಡಿಯೋಣ ಯೂಟ್ಯೂಬ್ನಾಗ.